ಮನುಷ್ಯರನ್ನು ಬಿಡಿಸಲು,
ಪರಲೋಕ ತೆರೆ ಶಿಲುಬೆಯ ಹೊತ್ತಾನಯ್ಯ,
ಓ ಹಾಲೆಲೂಯಾ, ಪಾಪವ ನೀಗಿಸಲು
ಪಾಪವ ನೀಗಿಸಲು ಈ ಲೋಕ ಬಂದಾನಯ್ಯ.
ಈ ಲೋಕ ಮನುಷ್ಯರನ್ನು ಬಿಡಿಸಲು ಪರಲೋಕ. ಹೇಳ್ರಿ ಒಂದು ನಂಬಿಕೆಯಿಂದ ಎಲ್ಲ ಸೇರಿ. ಕಣ್ಣೀರ ಒರೆಸಿದ ನಯ್ಯ ಸಂತೋಷ, ಸಂತೋಷವುಳ್ಳವರು ಎಲ್ಲ ಒಂದ್ಸಾರಿ ಜಂಪ್ ಮಾಡಿ. 1 2 ನನ್ನ ಯೇಸುವೇ, ಹಾಲೆಲೂಯಾ, ಹಾಲೆಲೂಯಾ, ನನ್ನ ಯೇ, ನನ್ನ ಯೇ, ನನ್ನ ಬೋಲೋ ಯೇಸು ಮಸೀಹ್ ನನ್ನ ಯೇ. ಹಾಲೆಲೂಯಾ. ಪಕ್ಕದವರಿಗೆ ಒಂದು ಹೈಫೈ ಕೊಡ್ರಿ. ಹಾಲೆಲೂಯಾ. ಪಕ್ಕದವರಿಗೆ ಹೈಫೈ ಕೊಟ್ಟು ಹಾಲೆಲೂಯಾ. ನಿಮ್ಮ ಕರ್ಚೀಫ್ ತೆಗೆದುಕೊಂಡು ಸ್ವಲ್ಪ ಬೆವರು ಒರೆಸ್ಕೊಳ್ರಿ. ಹಾಲೆಲೂಯಾ. ಸ್ವಲ್ಪ ಬೆವರು ಒರೆಸ್ಕೊಳ್ರಿ ನಿಮ್ಮ ಕರ್ಚೀಫ್ ತೆಗೆದು. ಉಡುಪಿ ತುಂಬಾ ಕೋಲ್ಡ್ ಅಲ್ಲ. Hallelujah, praise the Lord. ಸ್ವಲ್ಪ ಫ್ಯಾನ್ ಎಲ್ಲ ವರ್ಕ್ ಆಗಲ್ಲ ಅಂದ್ರೆ, ಫ್ಯಾನ್ ವರ್ಕ್ ಆಗ್ತಿದೆ, AC work ಆಗ್ತಿದ್ರು ಅದಕ್ಕೆ ನೀವೇ ಒಂದ್ಸರಿ ಗಾಳಿ ಬೀಸ್ಕೊಳ್ರಿ. Praise God, hallelujah, amen. Come on church. ಯಾರಿಗೆ ರಾಜನ ಅಭಿಷೇಕ ಬೇಕು ಹೇಳ್ರಿ. ಓ ಹಲ್ಲೆಲೂಯಾ. ರಾಜನಾಗುವ ಅಭಿಷೇಕವನ್ನ ಯಾರು ಪಡೆದುಕೊಂಡು ಬರೋದಲ್ಲ, ತಾನಾಗೆ ಬರುವಂಥದ್ದು. ಹೆಂಗೆ ಬರ್ತದೆ ಗೊತ್ತಾ? ಸುಮ್ಮನೆ ಕೊಂಡಾಡ್ಬೇಕು ದೇವ್ರನ್ನ. ದೇವ್ರನ್ನ ಸುಮ್ಮನೆ ಸ್ತುತಿ ಮಾಡ್ತಾನೆ ಇರ್ಬೇಕು. ಸ್ತುತಿಸುವವನಿಗೆ ಪ್ರಮೋಷನ್ ಗ್ಯಾರಂಟಿ ಇದ್ದೇ ಇರ್ತದೆ ನೋಡ್ರಿ. ಅವನಿಗೆ ಸ್ತುತಿ ಮಾಡುವವನಿಗೆ ಗ್ಯಾರಂಟಿ, ಅವನು ಮೇಲೆ ಮೇಲೆ ಹೋಗ್ತಿರ್ತಾನೆ ಹೊರತು ಕೆಳಗೆ ಅಲ್ಲ. ಅವನು ಯಾವಾಗಲೂ ಮೇಲೆ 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 ಮೇಲೆನೇ ಆಡ್ತಿರ್ತಾನೆ. ಯಾರು? ಸ್ತುತಿ ಮಾಡುವವನು. ಹೈಫೈ ಕೊಡ್ರಿ ಪಕ್ಕದವರಿಗೆ. ಕಮಾನ್, ಇನ್ನೂ ಉತ್ತಮದ್ರಲ್ಲಿ ಉತ್ತಮವಾಗಿ ಒಂದು 5 ನಿಮಿಷ, 5 ನಿಮಿಷ. ಓಕೆ, ಹಲೋ, ರೆಡಿಯಾ? ಸಿದ್ಧ ಇದ್ದೀರಾ? ಎಲ್ಲ ಸೇರಿ ಟೆಂಪೋ ಸ್ಪೀಡ್ ಮಾಡಿದ್ಯಾ? ಒಂದು ಇನ್ನೊಂದೆರಡು ಮಾಡಿ. ಹಾಲೆಲೂಯಾ. ಎಲ್ಲ ಹೇಳ್ರಿ, ನಾನು ಹೇಳ್ದಂಗೆ ಹೇಳ್ರಿ. ಬಂಗಾರವ ಕೇಳಲಿಲ್ಲ, ಆಸ್ತಿಯನ್ನು ಕೇಳಲಿಲ್ಲ. ಯಪ್ಪ, ಈ ಲೋಕದ ಸ್ಕೂಲು ಕಾಲೇಜ್ಗಳಿದೆಯಲ್ಲ, ಅವರೆಲ್ಲ ಕೆಲವು ಕಾಲೇಜ್ಗಳು ಇಲ್ಲಿ ಒಳ್ಳೆ ಕಾಲೇಜ್ ಯಾವ್ದು? ಇಲ್ಲಿ ನಂಬರ್ 1 ಕಾಲೇಜ್ ಯಾವ್ದು ಉಡುಪಿಲಿ? ನಂಬರ್ 1 ಕಾಲೇಜ್ ಯಾವ್ದು? ಎಲ್ಲ ನಂಬರ್ 1. ಅವರೆಲ್ಲ ಯಾಕೆ ನಂಬರ್ 1 ಅಂತ ಹೇಳ್ತಾರೆ? ಎಲ್ಲ 99 98 ತೆಗೆದ್ಬಿಟ್ಟವ್ರನ್ನೆಲ್ಲ ಸೇರಿಸ್ಕೊಂಡು ನಮ್ದೇ ಕಾಲೇಜ್ ಫಸ್ಟ್ ಅಂದ್ರೆ, ಅಲೇ ಎಲ್ಲ 95 ಮೇಲೆ ತೆಗಿಯೋರ್ನೇ ಸೇರಿಸ್ಕೊಂಡು ನಮ್ದು ಫಸ್ಟ್, ನಮ್ದೇ ಫಸ್ಟ್ ಕಾಲೇಜ್ ಅಂತ ನೀನು ಹೇಳೋದಾದ್ರೆ, ಪಾಸೇ ಆಗಕ್ಕೆ 30 ಬರ್ತಾನೆ ಗೊತ್ತಾ? ಅವನನ್ನು ಸೇರಿಸ್ಕೊಂಡು ನೀನು 100 ತಗೊಂಬ, ಅವಾಗ ಒಪ್ಕೊಂತೀನಿ ನಿಂದು ಬೆಸ್ಟ್ ಕಾಲೇಜ್ ಅಂತ. ಆದ್ರೆ ನಮ್ದೊಂದು ಕಾಲೇಜ್ ಇದೆ, ಕೇಳಿಸ್ಕೊಳ್ರಿ. ಪರಲೋಕದ ಕಾಲೇಜ್ ಹೆಂಗ್ ಗೊತ್ತಾ? ಕ್ವಾಲಿಟಿ, ಪದವಿ, ರ್ಯಾಂಕ್ ಗೀಂಕ್ ಏನು ಕೇಳಲ್ಲ. ಹುಚ್ಚಿನ ತರ ಕರ್ತನ ಸಮ್ಮುಖದಲ್ಲಿ ನನಗೆ ದೇವರು ಬಿಟ್ರೆ ಮತ್ತೊಬ್ಬರಿಲ್ಲ, ನನಗೆ ಮಾರ್ಗನೇ ಗೊತ್ತಿಲ್ಲ, ಅವರು ಮಾತ್ರನೇ ನನ್ನ ಮಾರ್ಗ ಅನ್ನುವರು ಮಾತ್ರನೇ 100ಕ್ಕೆ 100ರಷ್ಟು ಆಶೀರ್ವಾದ ಆಗುವ ಹಾಗೆ ಕರ್ತನು ನನ್ನನ್ನ ನಿನ್ನನ್ನ ಮಾಡಿ ನಡೆಸ್ತಾನೆ. ಯಾವ ಸ್ಕೂಲ್ ಬೇಕು ಹೇಳ್ರಿ ನಿಮಗೆ? ಈ DGM school ಬೇಕಾ ಹೇಳ್ರಿ? DGM school ಬೇಕಾ ಇಲ್ಲ ಅದು ಅಲ್ಲಿರೋರೆಲ್ಲ ತಲಾ ಅಂತ ಜ್ಞಾನ ಬಲ ಇರೋರೆಲ್ಲ, ಇಲ್ಲಿರೋರೆಲ್ಲ ಹುಚ್ಚರು. ಓ ಅಲ್ಲೇ ಲೋಯ, ಏನ್ ಫಸ್ಟ್ ನಾವ್ ಎಂತ ಫ್ಯಾಮಿಲಿ ಗೊತ್ತಾ? ನಮ್ಮನ್ನ ಯಾಕೆ ಹುಚ್ಚರು ಅಂದ್ರಿ? ಹಲೋ, ಕರ್ತನಿಗೋಸ್ಕರ ನಾವು ಹುಚ್ಚು. ನೆನ್ನೆ ಹೇಳ್ದಲ್ಲ ಪಾಸ್ಟರ್, ಕರ್ತನಿಗೋಸ್ಕರ ಯೇಸುವಿಗೋಸ್ಕರ ನಾವು ಹುಚ್ಚರಾಗಿರ್ಬೇಕು. ಹುಚ್ಚರೆಲ್ಲ ಒಂದ್ಸರಿ ಗಟ್ಟಿಯಾಗಿ ಹೇಳ್ರಿ ಹಾಲೆಲೂಯ. ಓ ಅಲ್ಲೇ ಲೂಯ, ಪ್ರೈಸ್ ಲಾರ್ಡ್. ಕಮನ್, ಎಲ್ಲ ಸೇರಿ ಹೇಳ್ರಿ. ಬಂಗಾರವ ಕೇಳಲಿಲ್ಲ, ಆಮೇನ್. ಏನ್ ಕೇಳಿಲ್ಲ? ಆಸ್ತಿಯನ್ನು ಕೇಳಲಿಲ್ಲ, ಪದವಿನೂ ಕೇಳಲ್ಲ ನಿನ್ನ ದೇವರು, ಹೃದಯವನ್ನೇ ಹೇಳ್ರಿ.
ಕೇಳಿದನಯ್ಯ.
ನಾ ಹುಡುಕಿ ಹೋಗಲಿಲ್ಲ, ನನ್ನ ಅವರೇ ಬಂದ್ಬಿಟ್ರು ನನಗೋಸ್ಕರ.
ಹುಡುಕಿ ಬಂದು
ನಾ ಹುಡುಕಿ
ಹೋಗಲಿಲ್ಲ, ನನ್ನ ಹುಡುಕಿ ಬಂದರಯ್ಯ.
ರೆಡಿಯಾ? ನನ್ನ ಯೇಸುವೆ, ನನ್ನ
ಯೇಸುವೆ,
ಬೋಲೋ ಯೇಸು, ನನ್ನ ಯೇಸುವೆ, ನನ್ನ
ನನ್ನ ಯೇಸುವೆ, ನನ್ನ ಯೇಸುವೆ, ನನ್ನ
ನನ್ನ ಯೇಸುವೆ, ನನ್ನ ಎಲ್ಲ ಒಂದ್ಸಾರಿ ಜಂಪ್ ಮಾಡಿ ಹೇಳೋಣ.
ನನ್ನ
ನನ್ನ
ನನ್ನ ಯೇಸುವೆ, ನನ್ನ ಯೇಸುವೆ,
ನನ್ನ ಯೇಸುವೇ.
ನನ್ನ ಯೇಸುವೆ.
ಯಾರು ನಮ್ಮನ್ನ ಮರೆತಾರು? ತಾಯಿ ನನ್ನ ಮರೆತಾರು, ತಂದೆ ನನ್ನ ತೊರೆದಾರು, ಯೇಸು ನನ್ನ ತೊರೆಯೋದಿಲ್ಲ. ಸ್ನೇಹಿತರು ಮರೆತಾರು, ಯೇಸು ನನ್ನ. ಹಾಲಲ್ಲಿ ಹೇಳ್ರಿ, ತಾಯಿ ತಾಯಿ ನನ್ನ ಮರೆತಾರು,
ತಂದೆ ನನ್ನ ತೊರೆದಾರು, ಯೇಸು ನನ್ನ ತೊರೆಯುವುದಿಲ್ಲ.
ಸ್ನೇಹಿತರು ಮರೆತಾರು, ಸಂಬಂಧವು ಮುರಿದ, ಯೇಸು ನನ್ನ.
ಯೇಸು ನನ್ನ ತೊರೆಯುವುದಿಲ್ಲ.
ಹೇಳ್ರಿ, ಹೆಸರಿಡಿದು ಕರೆದಾತನು ನಿನ್ನ ಕೈ ಹಿಡಿದು ನಡೆಸುವನು. ಆಮೇನ್. ಭಯ ಬೇಡ, ನಿನ್ನ ಹೆಸರಿಡಿದು ಕರೆದಾತನು.
ಹಿಡಿದು ಕರೆದಾತನು ಕೈ ಹಿಡಿದು ನಡೆಸುವನು.
ರೆಡಿಯಾ ಸಭೆಯೇ? 1 2. ನನ್ನ ಯೇಸುವೇ,
ಯೇಸುವೆ, ನನ್ನ ಯೇಸುವೆ, ಯೇಸುವೆ,
ನನ್ನ ನನ್ನ ಬೋಲೋ ಯೇಸು, ನನ್ನ
ಯೇಸುವೆ, ನನ್ನ ಯೇಸುವೆ,
ನನ್ನ ಯೇಸುವೇ, ನನ್ನ.
ಯೇಸುವೆ.
ಸಹೋದರಿಯರು ಸ್ವಲ್ಪ ಹೆಂಗ್ ಬನ್ರಿ, ಸಹೋದರರು ಸ್ವಲ್ಪ ಹೆಂಗ್ ಬನ್ರಿ. ನಿಮ್ ಸಹೋದರರ ಮೇಲೆ ಭುಜದ ಮೇಲೆ ಕೈ ಹಾಕ್ರಿ ಹಿಂಗೆ. ಸಹೋದರಿಯರು ನಿಮ್ ಸಹೋದರಿಯರ ಮೇಲೆ ಭುಜದ ಮೇಲೆ ಕೈ ಹಾಕ್ರಿ. ಎಲ್ಲರೂ ಎಲ್ಲ ಅಲ್ಲೆಲೂಯ ಹೇಳ್ರಿ. ಒಂದು ವೇಳೆ ತಾಯಿ ನನ್ನ ಮರೆತಾರು, ಯೇಸು ನನ್ನ. ಈ ಸ್ನೇಹಿತರಿದಾರಲ್ಲ, ಆ ಸ್ನೇಹಿತರು ಮರೀಲಿ. ಸ್ನೇಹಿತರು ಮರೆತಾರು, ಸಂಬಂಧವು, ಆ ಯೇಸು ಮಾತ್ರ ನಮ್ಮನ್ನ. ಎಲ್ಲ ಇನ್ನೊಂದ್ಸಾರಿ, ತಾಯಿ ನನ್ನ
ಮರೆತಾರು, ತಂದೆ ನಿನ್ನ ತೊರೆದ, ಯೇಸು ನಿನ್ನ ಮರೆಯುವುದಿಲ್ಲ.
ಸ್ನೇಹಿತರು ಮರೆತಾರು, ಸಂಬಂಧವು. ಭುಜದ ಮೇಲೆ ಕೈ ಹಾಕಿದಿರಲ್ಲ, ಅವ್ರಿಗೆ ಹೇಳ್ರಿ, ನಿನ್ನ ಹೆಸರಿಡಿದು ಕರೆದಾತನು ನಿನ್ನ ಕೈ ಹಿಡಿದು ನಡೆಸುವನು. ನನ್ನ ಯೇಸುವು ನಿನ್ನ ಹೆಸರಿಡಿದು.
ಕರೆದಾತನು ನಿನ್ನ ಕೈ ಹಿಡಿದು ನಡೆಸುವನು.
ಹಂಗೆ ಭುಜದ ಮೇಲೆ ಕೈ ಹಾಕೊಂಡು ಜಂಪ್ ಮಾಡ್ಬೇಕು ನೋಡೋಣ. ಅಲ್ಲೇ ಲೋಯ, ರೆಡಿಯಾ? ಹಲೋ, ನಿನ್ನ ಸಹೋದರನಿಗೆ ನೀನೇ ಸಹೋದರ ಬಲವಾಗಿದ್ದು ಅವನಿಗೋಸ್ಕರ ಪ್ರಾರ್ಥನೆ ಮಾಡುವವನು ನೀನೇ. ಓ ಅಲ್ಲೇ ಲೋಯ, ರೆಡಿಯಾ? ಕೊಂಡಾಡೋಣ ಸಹೋದರರೆಲ್ಲ ಸೇರಿ ಅಪ್ಪನಿಗೋಸ್ಕರ ಒಂದು ನಾಟ್ಯವಾಡುತ್ತಾ. ರೆಡಿಯಾ? ರೆಡಿ? ಎಲ್ಲ ಸೇರಿ. ನಿನ್ನ ಹೆಸರಿಡಿದು ಕರೆದಾತನು ನಿನ್ನ ಕೈ ಹಿಡಿದು ನಡೆಸುವನು. ನನ್ನ ಹೆಸರಿಡಿದು ಕರೆದಾತನು ನಿನ್ನ ಕೈ ಹಿಡಿದು.
ಕೈ ಹಿಡಿದು
1 2 3 ಕಮಾನ್ church ಎಲ್ಲ ಸೇರಿ. ನನ್ನ
ಯೇಸುವೆ, ನನ್ನ ಯೇಸುವೆ, ಯೇಸುವೇ,
ನನ್ನ ಬೋಲೋ ಯೇಸು ಮಸೀಹ್ ಕಿ. ನನ್ನ ಯೇಸುವೇ, ನನ್ನ
ಯೇಸುವೇ,
ನನ್ನ ಯೇಸುವೇ, ನನ್ನ ಎಲ್ಲ ಸೇರಿ ಹೇಳೋಣ, ಯೇಸುವೇ ನನ್ನ
ಯೇಸುವೇ, ನನ್ನ ಯೇಸುವೇ.
ನನ್ನ ಯೇಸುವೇ, ನನ್ನ ಯೇಸುವೇ. ಹಲ್ಲೆಲೂಯಾ. ನೀವೇ ರಾಜರುಗಳು ನೋಡ್ರಿ. ಯಾರು ಹುಚ್ಚರಾಗ್ತಾರೋ ಅವ್ರನ್ನ ರಾಜನ್ ಮಾಡ್ತಾರೆ ದೇವರು. ನಮ್ಮ ದೇವರ ಕೆಪಾಸಿಟಿ, ನಮ್ಮ ದೇವರ ಯೋಚನೆ ಎಲ್ಲ ಬೇರೆ ನೋಡ್ರಿ. ಯಾರಿಗೆ ಮಾತಾಡಕ್ ಬರಲ್ಲ ಅವ್ರಿಗೆ ಮಾತಾಡಿಸ್ತಾರೆ, ಯಾರಿಗೆ ಬಲ ಇಲ್ಲ ಅವ್ರಿಗೆ ಬಲ ಕೊಡ್ತಾರೆ, ಯಾರಿಗೆ ರೋಗ ಇರ್ತದೋ ಅವ್ರಿಗೆ ಆರೋಗ್ಯ ಕೊಡ್ತಾರೆ, ಯಾರು ಬಡತನದಲ್ಲಿದ್ದಾರೋ ಅವರಿಗೆ ಸಿರಿತನವನ್ನ ಕೊಡ್ತಾರೆ. ಓ ಹಲ್ಲೆಲೂಯಾ. ಯಾರು ಒಂಟಿಯಾಗಿ ನಿಂತಿರ್ತಾರೋ ಅವರನ್ನ ಸಂತತಿ, ದೊಡ್ಡ ಸಂತತಿ ಆಗುವ ಹಾಗೆ ಕರ್ತನು ಬಲಹೀನರಾದ ನನ್ನ ನಿನ್ನ ಮೇಲೆ ಒಂದು ಉದ್ದೇಶವನ್ನ ಇಟ್ಟು ನನ್ನ ನಿನ್ನ ಮೂಲಕವಾಗಿ ಹರಡಿಕೊಳ್ಳುವ ಹಾಗೆ ದೇವರು ನನ್ನ ನಿನ್ನ ಮಾಡಿ ನಡೆಸ್ತಾರೆ. Hallelujah. Praise God. Hallelujah. ನಿಮ್ಮ ಕಾಲುಗಳನ್ನ ನೋಡ್ರಿ, ನಿಮ್ಮ ಕಾಲುಗಳು. ಪಾಸ್ ಹೇಳಿದಾರಲ್ಲ ನಿನ್ನೆ ಎಲ್ಲ, ನಿನ್ನ ಕಾಲುಗಳ ಮೇಲೆ ಅಭಿಷೇಕ ಇದೆ ಅಂತ. ಪಕ್ಕದವ್ರು ನೋಡಿ ಹೇಳ್ರಿ, ನಿನ್ನ ಕಾಲಲ್ಲಿ ಅಭಿಷೇಕ ಇದೆ. ಸುವಾರ್ತೆಯನ್ನ ಸಾರುವವನ ಪಾದಗಳು, ಶುಭ ವರ್ತಮಾನವನ್ನ ಸಾರುವವನ ಪಾದಗಳು ಅದು ಕೆಟ್ಟದಾಗಿಲ್ಲ, ಹೆಂಗ ಬೇಕು ಹಂಗಂಗೆ ಇಲ್ಲ, ಅದು ಎಷ್ಟೋ ರಮ್ಯವಾಗಿದೆ, ಎಷ್ಟೋ ಸುಂದರವಾಗಿದೆ. ನಿಮ್ ಕಾಲುಗಳು ನೋಡ್ಕೊಂಡು ನೀವೇ ಒಂದೊಂದ್ಸರಿ ಸಂತೋಷ ಪಡ್ರಿ. ಅಲ್ಲೆಲೂಯ. ಸರಿ, ನಾನೊಂದು ಮಲಯಾಳಂ ಸಾಂಗ್ ಆಡ್ಬೇಕಂತಿದ್ದೀನಿ, ನೀವು ಆಡ್ತೀರಾ? ವಾ, ಅಲ್ಲೆಲೂಯ. ಆಡ್ತೀರಾ? ಮಲಯಾಳಂ ನನಗೆ ಗೊತ್ತಿಲ್ಲ, ನೀವೇ ಸಪೋರ್ಟ್ ಮಾಡ್ಬೇಕು ನಂಗೆ, ಓಕೆನಾ? ನೀವೇ? Thank you, thank you so much. Hallelujah. Malayalam ಬರೋರೆಲ್ಲ ಒಂದ್ಸರಿ ಗಟ್ಟಿಯಾಗಿ ಅಲ್ಲೆಲೂಯ ಹೇಳ್ರಿ. ಬರ್ಲಿಲ್ಲದಿಲ್ದರು ಅಲ್ಲೆಲೂಯ ಹೇಳಿದ್ರು. ರೆಡಿ, ಎಲ್ಲ ಸೇರಿ, ಓಕೆ, ಎಲ್ಲ ಹೇಳ್ರಿ. ಆನಂದ ತೋಡೆ ಆಡು ಎನ್ ಕಾಲ್ಗಳ, ಆನಂದ ತೋಡೆ ಆಡು. ಅಷ್ಟೇ. ಎನ್ ಕಾಲ್ಗಳ ಆನಂದ ತೋಡೆ ಆಡು.
ಕನ್ನಡ ತರ ನಾನು ಆನಂದದಿಂದ ನನ್ನ ಕಾಲುಗಳು ಆಡುತ್ತೆ ಅಂತ. ಹಾಡುತ್ತೆ ಅಂದ್ರೆ ಹಾಡುತ್ತೆ ಅಲ್ಲ, ಆಡುತ್ತೆ, ನನ್ನ ಕಾಲುಗಳು ಆನಂದದಿಂದ ಆಡ್ತಿದೆ ಅಂತ. ಆನಂದத்தೋಡೆ ಆಡುಂ ಎನ್ ಕಾಲ್ಗಳ್ ಆನಂದತ್ತೋಡೆ.
ആടും,
ಹೆಂಗ ಆಡ್ತಿದೆ? ಆನಂದತ್ತೋಡೆ ಆಡುಂ ಎನ್ ಕಾಲ್ಗಳ್.
ആനന്ദത്തോടെയാടും,
ಎಲ್ಲ ಕೇಳಿದೀವಲ್ವಾ? ಬಾಯಿ ಆಡೋದನ್ನ ಕೇಳಿದೀವಿ, ಕೈಯೆಲ್ಲ ಆಡ್ಸೋದ್ ನೋಡಿದೀವಿ, ತಲೆಯೆಲ್ಲ ಅಲ್ಲಾಡೋದ್ ನೋಡಿದೀವಿ. ಕಾಲು ಆಡ್ಬೇಕಲ್ವಾ ದೇವರಿಗೆ? ಕಾಲು ಆಡ್ಸೋರು ಯಾರು ಇದ್ದೀರ ಅವರಿಗೆಲ್ಲ ದೇವ್ರಿಗೆ ಸ್ತೋತ್ರ ಮಾಡ್ತೀನಿ. ರೆಡಿಯಾ? ಎಲ್ಲ ಹೇಳ್ರಿ. ಆನಂದತ್ತೋಡೆ ಆಡು ಎನ್ ಕಾಲ್ಗಳ್ ಆನಂದ, ವಾವ್, ಆನಂದತ್ತೋಡೆ ಆಡು ಎನ್ ಕಾಲ್ಗಳ್.
ആനന്ദത്തോടെയാടും,
ಹಾಲೆಲೂಯಾ. ಎಲ್ಲ ಸೇರಿ ಆನಂದತ್ತೋಡೆ ಆಡು ಎನ್ ಕಾಲ್ಗಳ್ ಆನಂದತ್ತೋಡೆ ಆಡು, ಓ ಆನಂದತ್ತೋಡೆ ಆಡು ಎನ್ ಕಾಲ್ಗಳ್ ಆನಂದ.
തോടെയാടും.
ಓ ಕಂಡಾലും ಎತ್ರ ವಲ್ಯ ಕರುಣೆಯನ್ ಮೆಚ್ಚೋರಿನ್ನ ಚಂಗು ಬೀಳಿಟ್ಟು ಕರುകൾ ಕಲುಗಿ ನನ್ನ
കണ്ടാലും അത്ര വലിയ കരുണയന്മേൽ ചൊരിഞ്ഞ് തങ്കു പിഴിഞ്ഞെടുത്തൻ കരകൾ കഴുകി തന്ന പാഴൊഴിഞ്ഞ വീട് പോലായിരുന്നെന്നായുഷീനെ രാജാക്കോലാഹലം കൊണ്ടിരച്ചു ജീവിപ്പിച്ചെന്നെ.
ಕರಗಳ್ ಆಳಾಯು ರಾಜ ಕೌಲ ಆನಂದತ್ತೋಡೆ ಆಡುಂ ಎನ್ ಕಾಲ್ಗಳ್ ಆನಂದತ್ತೋಡೆ ಆಡುಂ. ಎಲ್ಲ ಸೇರಿ ಏ ಆನಂದತ್ತೋಡೆ ಆಡುಂ ಎನ್ ಕಾಲ್ಗಳ್
ആനന്ദത്തോടെയാടും,
ಆನಂದತ್ತೋಡೆ ಆನಂದತ್ತೋಡೆ ಆಡುಂ ಎನ್ ಕಾಲ್ಗಳ್. ಎಲ್ಲ ಕಾಲುಗಳನ್ನ ಹೇಳ್ರಿ, ಕಾಲು ಏ ಆನಂದತ್ತೋಡೆ ಆಡುಂ ಎನ್ ಕಾಲ್ಗಳ್.
ആനന്ദത്തോടെയാടും, ആനന്ദത്തോടെയാടും. കൂടെ നടന്ന കൂട്ടർ പാതി വഴി വിട്ടിട്ടോടി സങ്കടത്താൽ സ്തംഭിച്ചു ഒറ്റപ്പെട്ടു പോയെന്നാലും
ಎಲ್ಲ ಹೇಳ್ರಿ. ಅಲ್ಲೆಲೂಯ. ನನಗೂ ಗೊತ್ತಿಲ್ಲ ಮಲಯಾಳಂ. ಅಲ್ಲೆಲ್ಲೋ ಎಲ್ಲ ಸೇರಿ ಆಡೋಣ ಆಮೇಲೆ. ಎಲ್ಲ ಹೇಳ್ರಿ. ಕೂಡೆ ನಾಡನ್ನರ್ ಕೂಟಲ್ ಪಾದಿವಾಳೆ ಬಿಟ್ಟೋಡಿ.
ಜೊತೆಯಲ್ಲಿದ್ದವರೆಲ್ಲರೂ
ಜೊತೆಯಲ್ಲಿದ್ದವರೆಲ್ಲ ಅರ್ಧ ದಾರಿಗೆ ಬಂದು ಓಡೋದಾಗ, ಬಿಟ್ಟೋದಾಗ, ಆಮೇಲೆ ಸಂಗಡ ತಾಲ್ಸಂಬಿಚ್ಚು ಒಟ್ಟಪಟ್ಟು ಪೋಯಿನಾಲು,
ಅರ್ಧ ದಾರಿಯಲ್ಲಿ ಬಿಟ್ಟು ಹೋದಾಗ, ದುಃಖದಲ್ಲಿ ಇದ್ದು ಒಂಟಿಯಾಗಿ ಹೋದರು.
ದುಃಖದಲ್ಲಿದ್ದು ಒಂಟಿಯಾಗಿ ನಿಂತ್ಕೊಂಡಾಗ,
ಸಂಜೆಯಲ್ಲಿ ದುಃಖವು
ಸಂಜೆಯಲ್ಲಿ ದುಃಖವೆಂಬುದು ಇಳಿದುಕೊಂಡ್ರು ನನ್ನ ಬಳಿಗೆ ಬಂದು, ಮುಂಜಾನೆ ನನಗೆ ನಿನಗೆ ಕರ್ತನು ಹರ್ಷ ಧ್ವನಿಯನ್ನ ಕೊಡುವ ದೇವರಾಗಿದ್ದಾನೆ.
ಹರ್ಷಧ್ವನಿಯ. ಆಮೇನ್,
ಕೀರ್ತನೆ 30ನೇ ಅಧ್ಯಾಯ 5ನೇ ವಚನದಲ್ಲಿ ಹೇಳ್ತದೆ, ದುಃಖವೆಂಬುದು ಸಂಜೆಯಲ್ಲಿ ನನ್ನ ಬಳಿಯಲ್ಲಿ ಇಳಿದುಕೊಂಡ್ರು, ಮುಂಜಾನೆಯಲ್ಲಿ ನಾನು ಹರ್ಷ ಧ್ವನಿಯನ್ನ ನಾನು ಕೇಳ್ತೇನೆ.
ಆಮೇನ್.
ಹಲ್ಲೆಲೂಯಾ.
ಅಯ್ಯ ಹೇಳ್ರಿ. ರಾವಿಲೆ ಆನಂದಮ್ಮನ್,
എവിടെയുണ്ട്?
ರಾವಿಲೆ ಆನಂದಮ್ಮನ್ ಕಣ್ಣಿನ ಮುಂಬಿಲ್ ಬೀಳೆಯಾಡೆ ಆನಂದ ತೋಡೆ ಆಡುಂ ಎನ್ ಕಾಲ್ಗಳ್ ಆನಂದ.
വിളയാടും,
ಕಮಾನ್, ಎಲ್ಲ ಕಾಲ್ಗಳ ಏ ಆನಂದ ತೋಡೆ ಆಡುಂ ಎನ್ ಕಾಲ್ಗಳ್ ಆನಂದ.
ആനന്ദത്തോടെയാടും,
ಬೋಲೋ ಯೇಸು ಮಸೀಹಿ.
ആനന്ദത്തോടെയാടും,
ಎಲ್ಲ ಸೇರಿ ಏ ಆನಂದ ತೋಡೆ ಆಡುಂ ಎನ್ ಕಾಲ್ಗಳ್ ಆನಂದ. ಎಲ್ಲ ಆನಂದದಿಂದ ಆನಂದ ತೋಡೆ ಆಡುಂ ಎನ್ ಕಾಲ್ಗಳ್
ആനന്ദത്തോടെയാടും, ആനന്ദത്തോടെയാടും,
ಆನಂದ ತೋಡೆ, ಆನಂದ ತೋಡೆ ಆಡುಂ ಎನ್ ಕಾಲ್ಗಳ್.
ആനന്ദത്തോടെയാടും,
ಎಲ್ಲ ಒಂದ್ ಹೆಜ್ಜೆ ಮುಂದಕ್ಕೆ ಆಡುತ್ತೆ ನನ್ನ ಕಾಲ್ಗಳಂತಲಾರು ಅನ್ನಿ ಒಂದ್ಸರಿ. ಎಲ್ಲ ತೋರಿಸಿ ಒಂದ್ಸರಿ. ಅರೆ ಪಕ್ಕದಲ್ಲಿ ನಿಮ್ಮ ಗಂಡ ಯಾರು ಇದ್ರೆ ನೋಡಿ ಹೇಳ್ರಿ, ಈ ಕಡೆಗೆ ನೋಡ್ಬೇಡಿ ಕಣ್ರಿ ನನ್ನ ಕಡೆಗೆ. ನೀವ್ಯಾರು ಹೆಂಡತಿ ಗಂಡ ಯಾರಾದ್ರೂ ನಿಮ್ಮ ಹೆಂಡತಿ ಏನಾರು ಈ ಕಡೆ ಇದ್ರೆ ಹೇಳ್ರಿ, ನೋಡಮ್ಮ ನನ್ನ ಕಡೆ ನೋಡ್ಬೇಡ ಅಂತ. ಅಲ್ಲೆಲೋಯ. ಮನೇಲಿ ನೋಡ್ರೆ ಹ್ಞೂ ಅಂತಿರ್ತಾರೆ, ಇಲ್ಲೇ ನೋಡಲಿ ಬಹಳ ಸಾಚೋ ಥರ ಕುಣಿತವ್ರೆ. ಅಲ್ಲೆಲೋಯ. ಹಂಗ ಅನ್ಕೊಳ್ಬಾರ್ದಲ್ಲ, ಅದಕ್ಕೆ don't disturb me ಅಂತ ಹೇಳಿ ನೋಡಿ ನನ್ನ ಕಡೆಗೆ ನೋಡ್ಬೇಡ ಕಣಮ್ಮ ಅಂತ ಹೇಳ್ರಿ ಇದ್ರೆ ನಿಮ್ಮ ವೈಫ್. ಅಲ್ಲೆಲೋಯ. ಓ ಅಲ್ಲೆಲೋಯ, ಗ್ಲೋರಿ ಟು Jesus. ರೆಡಿಯಾ? ನಾಚಿಕೆ ಗೀಚಿಕೆ ಎಲ್ಲ ಏ ಊರಿಂದಲ್ಲ, ಸಭೆಯಿಂದ ಆಚೆಗೆ. ಅಲ್ಲೆಲೋಯ, ಆಮೇನ್. ಒಂದ್ ಸ್ಟೆಪ್ ಹಾಕ್ರಿ ಮುಂದೆ. ಆನಂದ ತೋಡೆ ಆಡು ನನ್ ಕಾಲ್ಗಳ್,
ആനന്ദത്തോടെയാടും,
ಓ ಆನಂದ ತೋಡೆ ಆಡು,
എൻ കാൽകൾ ആനന്ദത്തോടെയാടും,
ಆನಂದ ತೋಡೆ, ಆನಂದ ತೋಡೆ ಆಡು.
എൻ കാൽകൾ ആനന്ദത്തോടെയാടും,
ರೆಡಿಯಾ? ರೆಡಿನಾ? ಕಮಾನ್ church, ಎಲ್ಲ ಸೇರಿ ಕೊನೆಯದಾಗಿ ನಿಮಗೊಂದು ಚಾನ್ಸ್ ಅಪ್ಪ. ರೆಡಿಯಾ? ಏ ಆನಂದ ತೋಡೆ ಆಡುಂ ಎನ್ ಕಾಲ್ಗಳ್,
ആനന്ദത്തോടെയാടും,
ಬೋಲ ಯೇಸು ಮಸೀಹಿ. ಆನಂದ ತೋಡೆ ಆಡುಂ ಎನ್ ಕಾಲ್ಗಳ್ ಆನಂದ.
തോടെയാടും,
ಹಾಲೆಲೂಯಾ. ಆನಂದ ತೋಡೆ ಆಡುಂ ಎನ್ ಕಾಲ್ಗಳ್.
ആനന്ദത്തോടെയാടും,
ಎಸ್ ಎಸ್ ಏ ಆನಂದ ತೋಡೆ ಆಡುಂ ಎನ್ ಕಾಲ್ಗಳ್.
ആനന്ദത്തോടെയാടും. കൂടെ നടന്ന കൂട്ടർ പാതി വഴി വിട്ടിട്ടോടി, സങ്കടത്താൽ സ്തംഭിച്ച് ഒറ്റപ്പെട്ട് പോയെന്നാലും, കൂടെ നടന്ന കൂട്ടർ പാതി വഴി വിട്ടിട്ടോടി, സങ്കടത്താൽ സ്തംഭിച്ച് ഒറ്റപ്പെട്ട് പോയെന്നാലും, സന്ധ്യയെങ്കിൽ വിലാപം നിഴൽ മൂടിയാലും
ಇಟ್ಟೋಡೆ ಸಂಧ್ಯಾ ರಾವಿಲೆ ಆನಂದಂ ಎನ್ ಕಣ್ಣಿನ ಮುಂಬಿಲ್ ವೀಳೆಯಾಡೆ ಆನಂದ ತೋಡೆ ಆಡುಂ ಎನ್ ಕಾಲ್ಗಳ್. ಎಲ್ಲ ಸೇರಿಯೇ ಆನಂದ ತೋಡೆ ಆಡುಂ ಎನ್ ಕಾಲ್ಗಳ್.
ആനന്ദത്തോടെയാടും, ആനന്ദത്തോടെയാടും.
ನೋಡ್ರಪ್ಪ, ಈ ಪದಗಳನ್ನೆಲ್ಲ ಕಲಿಬೇಕು. ಭೂಗೋಳಂ
ഉണ്ടാകും മുൻപേ മുൻപേ തന്നെ അറിഞ്ഞെന്നെ.
ಉಂಡಾಗುಂ ಮುನ್ಬು ತನ್ನೆ ಅರಿನ್ನಿನ್ನೆ.
അറിഞ്ഞ.
ಅಂದ್ರೆ ಲೋಕ ಉಂಟಾಗುವುದಕ್ಕಿಂತ ಮುಂಚೆ ನನ್ನನ್ನ ನಿನ್ನನ್ನ ಅರ್ಥವ್ರು ಯಾರು ಅಂತಂದ್ರೆ ಯೇಸು ಮಾತ್ರನೇ.
ಆಮೇನ್.
ನಾವು ಯೇಸು ಸ್ವಾಮಿನ ಕಂಡುಕೊಂಡು 5 ವರ್ಷ, 10 ವರ್ಷ, 20 ವರ್ಷ ಆಗಿರ್ಬೋದು. ಆದ್ರೆ ಯೇಸು ನನ್ನನ್ನ ನಿನ್ನನ್ನ ಕಂಡುಕೊಂಡಿರೋದು ಜಗದುತ್ಪತ್ತಿಗಿಂತ ಮುಂಚಿತವಾಗಿಯೇ.
ಜಗದುತ್ಪತ್ತಿಗೆ ಮುಂಚೆ.
ಕರ್ತನು ನನ್ನನ್ನ ನಿನ್ನನ್ನ ಯಾರು ಅಂತ ಆತನು ತಿಳಿದಿದ್ದಾನೆ.
പണ്ടു പണ്ടു പണ്ടേ
ಪಂಡು ಪಂಡು ಪಂಡೆನ್ನ ಪೇರು ಚೊಲ್ಲಿ ವಿಳಿಚೆನ್ನ ಅಂದ್ರೆ ಆದಿಯಲ್ಲೇ, ಆದಿಯಿಂದ, ಆದಿಯಿಂದಲೇ, ಅನಾದಿಯಿಂದಲೇ ನನ್ನ ಹೆಸರಿಡಿದು ಕರೆದವನು ಯೇಸು ಮಾತ್ರನೇ ಅಂತ.
എൻ വിളിച്ചെന്നെ. ಆದಿಯ ಅನಾದಿಯಲ್ಲಿ ಅನಾದಿಯಿಂದ.
ಓ ಅಲ್ಲೇ ಲೂಯ. ಯಾರು ನಮ್ಮ ಹೆಸರಿಡಿದು ಕರೆದಿರೋದು? ನಮ್ಮಮ್ಮ ನನ್ನನ್ನ ಪ್ರಕಾಶ್ ಹಲ್ಮಿಡಿ ಅಂತ ನನ್ನನ್ನ ಎಷ್ಟನೇ 9 ತಿಂಗಳಿಗೆ ಹೆಸರಿಟ್ರೋ ಅಥವಾ 5 ತಿಂಗಳಿಗೆ ಹೆಸರು ಕೊಟ್ಟಿಲ್ಲ, ಕೇಳ್ಬೇಕು ಈಗ ಹೋಗಿ. ಅಲ್ಲೇ ಲೂಯ. ಅವಾಗ ಇಟ್ಟಿರ್ಬೋದು. ನನ್ನ ಏಜ್ ಬಂದು ಈ ಏಜ್ನಲ್ಲಿ ಇಷ್ಟು ವರ್ಷ ದೇವರನ್ನ ನಡೆಸಿದಾರಲ್ಲ, ಇಷ್ಟು ವರ್ಷ ಎಲ್ಲ ಬರೀ ಪ್ರಕಾಶ್ ಹಲ್ಮಿಡಿ ಅಂತ ಕರೆದಿದ್ದೀರಲ್ಲ, ಅಲ್ಲೇ ಲೂಯ. ಸೊ ಇಷ್ಟು ವರ್ಷ ಪ್ರಕಾಶ್ ಹಲ್ಮಿಡಿ ಅಂತ ನೀವು ನಾವು ಕರೆದಿದ್ದೀವಿ ಅಷ್ಟೇನೆ. ಆದ್ರೆ ನನ್ನ ಪ್ರಕಾಶ್ ಹಲ್ಮಿಡಿ ಅಂತ ಕರೆದಿರೋದು ಯಾವಾಗ ಅಂತಂದ್ರೆ ಜಗದುತ್ಪತ್ತಿಗಿಂತ ಮುಂಚಿತವಾಗಿಯೇ ಸಂತೋಷ್, ಸಂತೋಷ್ ಅಂತ ಕರೆದಿರೋದು ಜಗದುತ್ಪತ್ತಿಗಿಂತ ಮುಂಚಿತವಾಗಿಯೇ.
ಆಮೇನ್, ಆಮೇನ್.
ಅಯ್ಯ
പണ്ടു പണ്ടു പണ്ടേ എൻ പേർ ചൊല്ലി വിളിച്ചെന്നെ പൊന്നു തമ്പുരാൻ തൻ്റെ കോടാക്കോടി ദൂതരുമായി
ಅದ್ ಹೇಳಾಯ್ತಯ್ಯ. ಹಾ, ಕೋಟ್ಯಾನುಕೋಟಿ ಅದೇ ಟ್ರಾನ್ಸ್ಲೇಷನ್ ಮಾಡಿ.
ದೂತರೊಂದಿಗೆ എന്നെ തന്നോട് കൂടെ കൊണ്ടുവരാൻ വരുന്നെന്നെ ನನ್ನನ್ನು ಸೇರಿಸಲು ಬರಲಿಕ್ಕಿದ್ದಾನೆ.
ಹಾ, ಹಲ್ಲೆಲೂಯಾ. ಪರಲೋಕಕ್ಕೆ ಸೇರಿಸ್ಲಿಕ್ಕೆ ಪುನಃ ಯೇಸು ನನಗಾಗಿ ನಿನಗಾಗಿ ಮತ್ತೆ ಬರ್ಲಿಕ್ಕಿದ್ದಾರೆ. ಯೇಸುವಿಗಾಗಿ ಕಾಯುತ್ತಿರೋರು ಮಾತ್ರ ಒಂದು ಗಟ್ಟಿಯಾಗಿ ಹೇಳ್ರಿ, ಬೋಲೋ ಯೇಸು ಮಸೀಕಿ. ಅಯ್ಯ ಇದಾಡ್ರಿ. ಪನ್ನು ತಾಂಬೂರನ್ ತಂಡೆ ಕೋಡೆ ಕೋಡ ದೂದರ್ಮಾಯಿ ಎನ್ನೆ ತನ್ನೋಡೆ ಕೂಡೆ ಪೋಡು ಪೋಗವೋರು ನನ್ನೆ ಆನಂದ ತೋಡೆ ಆಡು ಎನ್ ಕಾಲ್ಗಳು.
ദൂതരുമായി ചെണ്ടുപോകാൻ വരുന്നെന്നെ ആനന്ദത്തോടെയാടും, ആനന്ദത്തോടെയാടും, കാലുകൾ ആനന്ദത്തോടെയാടും,
ಎಲ್ಲ ಸೇರಿ ಆನಂದ ತೋಡೆ ಬೋಲೋ ಯೇಸು ಮಸೀಕಿ. ಆನಂದ ತೋಡೆ ಆಡು ಎನ್ ಕಾಲ್ಗಳು.
ആനന്ദത്തോടെയാടും,
ಹೇ ಹಾಲೆಲೂಯಾ. ಆನಂದ ತೋಡೆ ಆಡು ಎನ್ ಕಾಲ್ಗಳು.
ആനന്ദത്തോടെയാടും,
ಒಂದ್ಸಾರಿ ಜಂಪ್ ಮಾಡಿ ಹೇಳೋಣ. ಏ ಆನಂದ ತೋಡೆ ಆಡು ಎನ್ ಕಾಲ್ಗಳ.
ആനന്ദത്തോടെയാടും, ആനന്ദത്തോടെയാടും, കാലുകൾ ആനന്ദത്തോടെയാടും,
ಆನಂದ ಆನಂದ ತೋಡೆ ಆನಂದ ತೋಡೆ ಆಡು.
കാലുകൾ ആനന്ദത്തോടെയാടും.
ಹಾಲೆಲೂಯಾ. ಬೋಲೋ ಯೇಸು ಮಸೀಹ್ ಕಿ, ಬೋಲೋ ಯೇಸು ಮಹಾರಾಜ್ ಕಿ.
ದೇವರಿಗೆ ಒಂದು ಹಿಂಗಂತನ್ರಿ, ನನ್ನ ಕಾಲ್ಗಳು ಆಡ್ತದಂತೆ ಗೊತ್ತಿರ್ಲಿಲ್ಲ, ನನ್ನ ಕಾಲ್ಗಳು ಕೂಡ ಆನಂದದಿಂದ ಆಡುವ ಹಾಗೆ ಕರ್ತನು ನನಗೆ ನಿನಗೆ ಮಾಡಿದ್ದಾರೆ. ಓ ಹಾಲೆಲೂಯಾ. ಕೀರ್ತನೆ
ஆனந்தத்தோடே ஆடும்.
30ನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಒಂದು ಮಾತು ಹೇಳಿದ್ರು, ನನ್ನನ್ನು ಗೋಳಾಟದಿಂದ ತಪ್ಪಿಸಿ ಸಂತೋಷವಾಗಿ ಕುಣಿಯುವಂತೆ ನೀನು ಮಾಡಿದ್ದೀಯ ಎಂಬುದಾಗಿ. ಹೆಂಗೆ? ಗೋಳಾಟದಿಂದ ತಪ್ಪಿಸಿ, ಹಾಲೆಲೂಯಾ. ಕಟ್ಟಿಕೊಂಡಿದ್ದ ಗೋಣಿತಟ್ಟನ್ನ ತೆಗೆದಾಕಿ, ಗೋಣಿತಟ್ಟನ್ನ ತೆಗೆದಾಕಿ ನನ್ನ ಮೇಲೆ ನಿನ್ನ ಮೇಲೆ ಹರ್ಷ ವಸ್ತ್ರವನ್ನ ಧಾರಣೆ ಮಾಡಿದ್ದಾರೆ ದೇವರು. ನನ್ನ ಮೇಲೆ ನಿನ್ನ ಮೇಲೆ ಈ ವಸ್ತ್ರ ಎಂತ ವಸ್ತ್ರ ಗೊತ್ತಾ? ದುಃಖದ ವಸ್ತ್ರ ಅಲ್ಲ, ಕಣ್ಣೀರಿನ ವಸ್ತ್ರ ಅಲ್ಲ, ಆನಂದದ ವಸ್ತ್ರವನ್ನ ಕರ್ತನು ನನಗೆ ನಿನಗೆ ಧಾರಣೆ ಮಾಡಿದ್ದಾರೆ. ಹೇಳ್ರಿ, ನನ್ನ ಯೇಸುವೆ ನನ್ನ, ಹಾಲೆಲೂಯಾ, ನನ್ನ ನನ್ನ ಬೋಲೋ ಯೇಸು, ನನ್ನ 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 ಯೇಸುವೆ. ಎಲ್ಲ ಸೇರಿ ಪಾಪವ ನೀಗಿಸಲು ಶಾಪವ ಈ ಲೋಕ ಬಂದಾರಯ್ಯ, ಮನುಷ್ಯರನ್ನು ಬಿಡಿಸಲು ಪರಲೋಕ ತೆರೆಯಲು ಶಿಲುಬೆಯ. ಓ ಹಾಲೆಲೂಯಾ. ಪಾಪವ ಈ ಲೋಕ ಬಂದಾರಯ್ಯ, ಮನುಷ್ಯರನ್ನು ಬಿಡಿಸಲು ಪರಲೋಕ ತೆರೆ ಶಿಲುಬೆಯ. ಎಲ್ಲ ಸೇರಿ ಕಣ್ಣೀರ ಒರೆಸಿದಾನಯ್ಯ ಸಂತೋಷವ. ಯಾರೆಲ್ಲ ಸಂತೋಷವಾಗಿದ್ದೀರಿ ಹೇಳ್ರಿ. ಕಣ್ಣೀರ ಒರೆಸಿದಾನೈ. ರೆಡಿಯಾ? ರೆಡಿನಾ? 1 2. ನನ್ನ ಯೇಸುವೆ ನನ್ನ ಬಲೋ ನನ್ನ ಎಲ್ಲ ಸೇರಿ ಹೇಳೋಣ. ನನ್ನ ಯೇಸುವೆ, ನನ್ನ ಯೇಸುವೆ, ನನ್ನ ಬೋಲೋ ಯೇಸು ಮಸೀಹ್ ಕಿ, ಬೋಲೋ ಯೇಸು ಮಹಾರಾಜ್ ಕಿ. ಪುನಃ ತಿರುಗಿ ನನಗಾಗಿ ನಿನಗಾಗಿ ಬರ್ಲಿಕ್ಕಿರುವ ಯೇಸು ಗಟ್ಟಿಯಾಗಿ ಕರಗಳ ತಟ್ಟುತ್ತ ಹಾಗೆ ಕರಗಳನ್ನ ಮೇಲಕ್ಕೆತ್ತಿ ಹೇಳ್ರಿ ದೇವ್ರಿಗೆ ಒಂದು thanks ಹೇಳ್ರಿ ದೇವರಿಗೆ. Thank you Jesus ಅಂತ ಹೇಳ್ರಿ. Thank you lord ಹೇಳ್ರಿ ಹಿಂಗೆ. I love you daddy ಅಂತ ಹೇಳಿ ಅವರಿಗೆ ಮಾತ್ರ. ಹಾಲೆಲೂಯ. ಅವರೇ ತಾನೇ ನಮಗಿಷ್ಟೊಂದು ಸಂತೋಷ, ಸಮಾಧಾನ ಎಲ್ಲವನ್ನ ಅನುಗ್ರಹಿಸಿ ಕೊಟ್ಟಿರುವ ಕರ್ತನಿಗೆ ಎರಡು ಕರಗಳನ್ನ ಮೇಲಕ್ಕೆ ಎತ್ತಿ ಹೇಳ್ರಿ.
Amen. Hallelujah.
Hallelujah. ಸ್ತುತಿಗೆ ಯೋಗ್ಯನು, ಮಹಿಮೆ ನಿನಗೆ, ನನ್ನ ಕರಗಳ ಎತ್ತಿ ಎಂದು ನಿನ್ನನ್ನೇ ಆರಾಧಿಪೆ. ಸ್ತುತಿಗೆ ಯೋಗ್ಯನು, ಮಹಿಮೆ ನಿನಗೆ, ನನ್ನ ಕರಗಳ ಎತ್ತಿ ಎಂದು ನಿನ್ನನ್ನೇ ಆರಾಧಿಪೆ. ನೀವುನ್ನತ ಅದ್ಭುತವ ಮಾಡುವೆ, ನಿನ್ನ ಹಾಗೆ ಯಾರು ಇಲ್ಲ. ಕಮಾನ್ church, ಎಲ್ಲ ಸೇರಿ. ನಿನ್ನ ಹಾಗೆ ಯಾರು ಇಲ್ಲ, ನೀ ಉನ್ನತ ಅದ್ಭುತವ ಮಾಡುವೆ, ನಿನ್ನ ಹಾಗೆ ಯಾರು ಇಲ್ಲ, ನಿನ್ನ ಹಾಗೆ ಯಾರು ಇಲ್ಲ. ಗಟ್ಟಿಯಾಗಿ ಕರಗಳನ್ನ ತಟ್ಟುತ್ತಾ, ಇನ್ನು ಗಟ್ಟಿಯಾಗಿ ಕರಗಳ ತಟ್ಟುತ್ತಾ ದೇವರಿಗೆ ಸ್ತೋತ್ರ ಮಾಡುತ್ತಾ ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ, ಗೌರವ, ಆಧಿಪತ್ಯ, ಬಲಗಳು ಯೇಸುವಿಗೆ ಮಾತ್ರ ಸಲ್ಲಲಿ. ಸಭೆಗಳನ್ನ ಗಟ್ಟಿಯಾಗಿ ಆಮೆನ್. ಬೋಲೋ ಯೇಸು ಮಸೀಹ್ ಕಿ, ಬೋಲೋ ಯೇಸು ಮಹಾರಾಜ್ ಕಿ. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿ ನಡೆಸಿ.